ಫಿಲ್ಮ್ಗಳಿಗೆ ಸೆಟ್ ನಿರ್ಮಿಸೋದ್ರಲ್ಲಿ ಕ್ರೇಜಿ ಸ್ಟಾರ್ ಯಾವಾಗ್ಲೂ ಮೊದಲ ಸ್ಥಾನದಲ್ಲಿರ್ತಾರೆ. Crazy star Ravichandran cinema craze ಬಗ್ಗೆ ಪ್ರತ್ಯೇಕವಾಗೇನು ಹೇಳ್ಬೇಕಾಗಿಲ್ಲ. ಕನ್ನಡ ಚಿತ್ರರಂಗಕ್ಕೆ ದುಬಾರಿ ಸಿನಿಮಾಗಳನ್ನ ಪರಿಚಯಿಸಿದ್ದೇ ರವಿಚಂದ್ರನ್. ಸಿನಿಮಾಗಳಲ್ಲಿ ಸದಾ ಪ್ರಯೋಗಗಳನ್ನ ಮಾಡ್ತಾಲೇ ಇರೋ ಕ್ರೇಜಿ ಸ್ಟಾರ್ ಮತ್ತೊಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ತನಗೆ ಹೆಸರು ಹಣ ಮಾಡಿಕೊಟ್ಟಂತಹ ಪ್ರೇಮಲೋಕ ಮತ್ತೆ ಸೃಷ್ಟಿಸೋದಕ್ಕೆ ಹೊರಟಿದ್ದಾರೆ. ನಲವತ್ತು ವರ್ಷಗಳ ಬಳಿಕ ಮತ್ತೆ ಪ್ರೇಮಲೋಕ ಸೃಷ್ಟಿಯಾಗಲಿದೆ. ಇತ್ತೀಚೆಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಕೊಪ್ಪಳದಲ್ಲಿ ನಡೀತಾ ಇರುವ ಕನಕಗಿರಿ ಉತ್ಸವದಲ್ಲಿ ಭಾಗಿಯಾಗಿದ್ರು. ಶಾಂತಿ ಕ್ರಾಂತಿ ಸಿನಿಮಾದಿಂದ ಎಷ್ಟು ಕಳೆದುಕೊಂಡ್ರು ಅಂದು ಅವರ ತಂದೆ ವೀರಸ್ವಾಮಿ ಅವರು ಏನಂದಿದ್ರು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಜೊತೆಗೆ ಪ್ರೇಮಲೋಕದ ಮರುಸೃಷ್ಟಿಯ ಬಗ್ಗೆನೂ ತಿಳಿಸಿದ್ದಾರೆ. ಶಾಂತಿ ಕ್ರಾಂತಿ ಕುರಿತು ಕ್ರೇಜಿ ಸ್ಟಾರ್ ಹೇಳಿದ್ದು ಹೀಗೆ: ತೊಂಬತ್ತರ ದಶಕದಲ್ಲಿ ಅವತ್ತಿಗೆ ಶಾಂತಿ ಕ್ರಾಂತಿ ಸಿನಿಮಾಗೆ ಹತ್ತು ಕೋಟಿ ರೂಪಾಯಿ ಕಳಿತೀನಿ. ಸಿನಿಮಾ ರೆಡಿಯಾದಾಗ ನಾನು ನಮ್ಮ ಅಪ್ಪನಿಗೆ ಸಿನಿಮಾ ತೋರಿಸಿದ್ದೆ. ಆಗ ಅವರು ಆಸ್ಪತ್ರೆಯ ಬೆಡ್ ಮೇಲಿದ್ರು. ಆಗ ಸ್ಟ್ರೆಚರ್ ನಲ್ಲೇ ಅವ್ರನ್ನ ಕರ್ಕೊಂಡು ಹೋಗಿ ಸಿನಿಮಾ ತೋರಿಸಿದ್ದೆ. ಆಗ ನಿನ್ನ ತಪ್ಪು ನಿನಗೆ ಗೊತ್ತಾದ್ರೆ ಸಾಕು, ಮುಂದೆ ಬೆಳಿತೀಯಾ ಎಂದ್ರು. ಆದ್ರೆ ಶಾಂತಿ ಕ್ರಾಂತಿ ಸೋಲಿನ ಕೊರಗ್ನಲ್ಲಿ ನಮ್ಮಪ್ಪ ತೀರ್ಕೊಳ್ಳೋದು ಇಷ್ಟವಿರ್ಲಿಲ್ಲ. ನನ್ನ ಗೆಲುವನ್ನ ತೋರಿಸಿ ಕಳಿಸಿಕೊಡ್ಬೇಕು ಅಂತ ರಾಮಾಚಾರಿ ಸಿನಿಮಾ ಮಾಡ್ದೆ ಅಂತ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೇಳ್ಕೊಂಡಿದ್ದಾರೆ. ಇನ್ನು ಪ್ರೇಮಲೋಕದ ಮರುಸೃಷ್ಟಿ ಕುರಿತು ಈ ಮೇ ಮೂವತ್ತಕ್ಕೆ ಪ್ರೇಮಲೋಕ ಶುರುವಾಗಲಿದೆ. ನನ್ನ ದೊಡ್ಡ ಮಗ ಮನೋರಂಜನ್ ಆಕ್ಟ್ ಮಾಡ್ತಾನೆ, ಚಿಕ್ಕ ಮಗ ಒಂದು ಚಿಕ್ಕ ಪಾತ್ರ ಮಾಡ್ತಾನೆ, ನಾನು ಅಪ್ಪನ ಪಾತ್ರ ಮಾಡ್ತೇನೆ. ಬರೀ ಇಪ್ಪತ್ತರಿಂದ ಇಪ್ಪತ್ತೈದು ಹಾಡು ಇರುತ್ತೆ ಅಷ್ಟೇ. ಆದ್ರೆ ಇಡೀ ಸಿನಿಮಾದಲ್ಲಿ ಚಿಕ್ಕ ವಯಸ್ಸಿನಿಂದ ಹಿಡಿದು ದೊಡ್ಡವರವರೆಗೂ ತಾಳ ಹಾಕ್ತಾರೆ. ಇದು ನಾನು ಕೊಡುವ ಮಾತು, ಪ್ರೀತಿ ಮೆಲ್ಕು ಹಾಕುತ್ತಾ ಹೋಗ್ತೀರಾ ಎಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಅಭಿಮಾನಿಗಳು ಮತ್ತೊಂದು ಪ್ರೇಮಲೋಕಕ್ಕೆ ಕಾದುಕೊಳ್ತಿರೋದಂತೂ ಸುಳ್ಳಲ್ಲ.